ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಈ ರಸ್ತೆ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗುವ ರಸ್ತೆ ಹಾಗೂ ಲಲಿತಾ ಮಹಲ್ ಪಕ್ಕ ಲಲಿತಾದ್ರಿಪುರಕ್ಕೆ ಹೋಗುವ ಪ್ರಮುಖ ರಸ್ತೆ ಈ ರಸ್ತೆಯಲ್ಲಿ ಬೆಳ್ಳಂಬೆಳೆಗೆ ಮನೆಯವರು ಹಾಗೂ ಹೋಟೆಲ್ನವರು ಕಸವನ್ನು ಹಾಕುವುದರ ಮೂಲಕ ಮೈಸೂರು ಸಾಂಸ್ಕೃತಿಕ ನಗರಿ ಅರಮನೆಗಳ ನಗರ ಮನೆತನದ ನಗರ ನಾಡದೇವತ ಜಗನ್ಮಾತೆ ನೆಲೆಸಿರುವ ಇಂಥ ಪವಿತ್ರವಾದಂತಹ ಪುಣ್ಯಭೂಮಿಗೆ ಭೂಮಿಗೆ ಧಕ್ಕೆ ಉಂಟು ಮಾಡುತ್ತಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಜಾಗೃತರಾಗಿ ಇಂತಹವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಐವತ್ತು ಸಾವಿರದಿಂದ ಒಂದು ಲಕ್ಷ ತನಕ ದಂಡ ವಿಧಿಸಿ ಈ ಕಸವನ್ನು ಅವರ ಮನೆಯ ಬಳಿ ಹಾಕಿ ಅವರಿಗೆ ಅರಿವು ಮೂಡಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಒತ್ತಾಯಿಸುತ್ತೇವೆ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸುವುದರ ಮೂಲಕ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಮುಖ್ಯ ರಸ್ತೆ ಎಳಿಪ್ಯಾಡ್ ಮತ್ತೆ ಲಲಿತ್ ಮಹಾಲ್ ಇಲ್ಲಿ ಪ್ರಶಾಂತ್ ವೀರವಾದ್ರ ಉದ್ಯಾನವನ ಇದೆ ನೋಡಿ ಈ ರೀತಿ ರಸ್ತೆ ಬದಿ ಈ ರೀತಿ ಕಸಗಳು ಹಾಕು ಹಾಕ್ಬಿಟ್ಟು ಹೋಗ್ತಾರಲ್ಲ ಪೌರ ಕಾರ್ಮಿಕ ಮೈಸೂರು ಮಹಾನಗರ ಪಾಲಿಕೆಯಿಂದ ಒಂದು ಆಟೋ ಕೊಟ್ಟು ಪೌರ ಕಾರ್ಮಿಕರಿಗೆ ಕೆಲಸ ಮಾಡಕ್ಕೋಸ್ಕರ ಬೆಳಗ್ಗೆ ಕಸವನ್ನ ಶೇಖರಣೆ ಮಾಡಕ್ಕೋಸ್ಕರ ಆ ಪೌರ ಕಾರ್ಮಿಕರು ಅಗಲಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮೈಕ್ ಹಾಕೊಂಡು ಮನೆ ಮನೆಗಳ ಮುಂದೆ ಬರ್ತಾ ಇದಾರೆ ಅಂತ ಜಾಗದಲ್ಲಿ ಕಸ ಹಾಕ್ತೇನೆ ಈ ರೀತಿ ಸಾರ್ವಜನಿಕರು ಓಡಾಡುವಂತ ರಸ್ತೆಗಳಲ್ಲಿ ಕಸ ಹಾಕಿ ಮೈಸೂರಿಗೆ ಒಂದು ಕಪ್ಪು ಚಿಕ್ಕಿ ತರುವಂತ ಇಂತ ಅವಿವೇಕಿ ವಿವೇಕಿ ಜನಗಳಿಗೆ ಮತ್ತು ಸಂಬಂಧಪಟ್ಟಂತ ಹೋಟ್ಲುಗಳವರು ಕೆಲವರು ಫಾಸ್ಟ್ ಫುಡ್ ಮಾಡೋ ಫುಟ್ ಬರ್ ಹೋಟ್ಲು ಸಹ ಇದು ಮತ್ತೆ ಮತ್ತೆ ಇಲ್ಲಿ ಕಸದ ರಾಶಿ ನೋಡ್ತಾ ಇದ್ರೆ ಹೋಟ್ಲು ಅವರು ತಂದಾಗ್ತಾರೆ ಅಂತ ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಕೈ ಸಂಬಂಧಪಟ್ಟಂತ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳೇ ನಿಮಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ ಏನು ಕಸಗಳು ಎಲ್ಲೆಲ್ಲಿ ಈ ರೀತಿ ಸುರಿತಾ ಇದಾರೆ ನಿಮ್ಮ ಸಿಬ್ಬಂದಿ ವರ್ಗದವ್ರನ್ನ ಕಳಿಸಿ ಒಂದು ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿಸಿ ಯಾರು ಹಾಕ್ತಾರೆ ಅವರ ವಿಳಾಸನ ತಿಳ್ಕೊಂಡು ಈ ಕಸ ಹಾಕಿ ಈ ಕಸನೆಲ್ಲ ತಗೊಂಡೋಗಿ ಹೋಟೆಲ್ ಅವರಾದ್ರೆ ಓಟ್ಲ್ ಮುಂದೆ ಹಾಕಿ ಮತ್ತೆ ಏನಾದ್ರು ಹಾಕಿದ್ರೆ ಮನೆ ಮುಂದೆ ಹಾಕಿ ಅವರಿಗೆ ಕನಿಷ್ಠ ಲಕ್ಷ ಒಂದ್ ಐವತ್ತರಿಂದ ಒಂದು ಲಕ್ಷ ದಂಡ ವಿಧಿಸಿ ಇವ್ರ ಮನೆಯಾಗ ಇವ್ರ ಮನೆ ಕೊಟ್ಟೋಗೀಪತ್ ತುಂಬವ್ರಿಗೆ ಇವ್ರಿಗೆ ಮಾನಮಾನಿ ಬೆಡುವಂತ ಅವ್ರ ಮನೆ ಮುಂದೆ ಮತ್ತೆ ಚೆನ್ನಾಗಿರ್ಬೇಕು ಸಾರ್ವಜನಿಕರು ಓಡಾಡೋ ಜಾಗದಲ್ಲಿ ಇಸರು ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜಮನೆತನ ನಗರ ನಾನದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಹೋಗುವಂತ ಇಂತ ಮುಖ್ಯ ರಸ್ತೆಗಳಲ್ಲಿ ಇಂತ ಫೋರ್ ಟ್ವೆಂಟಿಗಳು ಇಂಥ ಅಭಿವೇಕಿಗಳು ಇಂಥ ಸ್ವಾರ್ಥಿಗಳು ಈ ರೀತಿ ಮಾಡಿದರೆ ಅಂದ್ರೆ ಸಂಬಂಧಪಟ್ಟಂತ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ ನಿಮ್ ಜೊತೆ ನಾವಿದ್ದೇವೆ ಈ ಯಾವ ಫೋರ್ ಜನ ಇಲ್ಲಿ ಇವ್ರ ಮನೆ ಮನೆ ಆಳಾಗ ಇವ್ರು ಮನೆ ಮರಿದಿಲ್ ಇವ್ರಿಗೆ ಇವ್ರು ಮಾನ ಮರಿದಿಲ್ವೇ ಅಂತ ಹೇಳಿ ನಮ್ಮ ಆಕ್ರೋಶವನ್ನು ಯಾವ ರೀತಿ ಹೊರ ಹಾಕ್ಬೇಕು ಇಂಥ ಜಂಪ್ನ ಆಡ್ತಾ ಇದೆ ನಾಯಿಗಳೆಲ್ಲ ಬಂದಿಲ್ಲಿ ಒದ್ದಾಡ್ತವೆ ಇಲ್ಲಿ ನಾಯಿಗಳು ತಿಂದು ತಿಂದು ರುಚಿಗೆ ಜನಗಳ ಮೇಲೆ ಬೀಳ್ತವೆ ಮಕ್ಕಳ ಮೇಲೆ ಬೀಳ್ತವೆ ತನಕ ಉಪಯೋಗಿಸಿ ಪ್ಯಾಸ್ಲಿಕ್ ತಿಂದು ತ್ಯಾಜ್ಯ ವಸ್ತುಗಳನ್ನ ತಿಂದು ವಿಷದ ಹಾಲು ಕೊಡ್ತಾ ಇದೆ ಹಸುಗಳು ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತೆ ಈ ಸ್ಥಳೀಯ ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕು ಯಾರು ಈ ಅಭಿವ್ಯಕ್ತಿ ಕೆಲಸ ಮಾಡ್ತಾರೆ ಅವ್ರಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ತಂಡ ವಿಧಿಸಬೇಕು ಅಂತ ನಮ್ಮ ಹಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಮೈಸೂರಿನ ನಾಗರಿಕರ ಪರವಾಗಿ ಆಕ್ರೋಶವಾಗಿ ಉಗ್ರವಾಗಿ ಹೊರ ಹಾಕ್ತಾ ಇದ್ದೇವೆ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮತ್ತೊಮ್ಮೆ ಮನೊಮ್ಮೆ ಆಗ್ರಹಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು